ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಮಾರ್ಚ್ ಇಪ್ಪತ್ತೊಂಬತ್ತರಂದು ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮ ತನ್ನ ಸ್ಥಾನವನ್ನು ಬದಲಾಯಿಸಿ ಒಂದೊಂದು ರಾಶಿಯಲ್ಲಿ ವಿವಿಧ ಭಾವಗಳಲ್ಲಿ ಇರುತ್ತಾ ಇವರಿಗೆ ಆಲ್ಮೋಸ್ಟ್ ಒಂದೆರಡೂವರೆ ವರ್ಷಗಳ ಕಾಲ ಯಾವ ರೀತಿ ಫಲಗಳು ಇರುತ್ತೆ ಅನ್ನೋದನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಆದರೆ ಈಗ ಶನಿ ಪರಮಾತ್ಮರ ವಕ್ರ ಸಂಚಾರ, ಹಿಮ್ಮುಖ ಸ ಚಲನೆ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿರುವಂತಹ ಒಂದು ವಿಷಯಗಳನ್ನು ನಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಶನಿ ಪರಮಾತ್ಮ ಹಿಮ್ಮುಖ ಚಲನೆ ಅಂದರೆ ಅದರ ವಕ್ರ ಸಂಚಾರ ಅಂತ ಹೇಳಿದ್ರೆ, ಈಗ ಶನಿ ಪರಮಾತ್ಮರು ಇರುವಂತಹ ಸ್ಥಾನದಿಂದ ಆ ಸ್ಥಾನಕ್ಕೆ ಹಿಂದೆ ಇರುವಂತಹ ಭಾವಫಲಗಳನ್ನು ಕೂಡ ನೀಡುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಯೋಗ ಈ ವಿವಿಧ ದ್ವಾದಶ ರಾಶಿಗಳಿಗೆ, ಮೇಷಾದಿ ರಾಶಿಗಳಿಗೆ ಈ ಸಂದರ್ಭದಲ್ಲಿ ಇರುತ್ತೆ. ಯಾವ ಸಂದರ್ಭದಲ್ಲಿ ಅಂತ ಹೇಳುವುದಾದರೆ, ಜುಲೈ ಹದಿಮೂರರಿಂದ ಆಲ್ಮೋಸ್ಟ್ ನವೆಂಬರ್ ಇಪ್ಪತ್ತೆಂಟರವರೆಗೂ ನೂರ ಮೂವತ್ತೇಳು ದಿನಗಳ ಕಾಲ ಈ ವಕ್ರತ್ಯಾಗ, ಈ ವಕ್ರ ಸಂಚಾರ ಅನ್ನೋದು ತುಂಬ ಶುಭ ಫಲಗಳನ್ನು ದ್ವಾದಶ ರಾಶಿಗಳಿಗೆ ನೀಡ್ತಾ ಇರುತ್ತೆ. ಹಿಮ್ಮುಖ ಚಲನ ಅನ್ನೋದು ಇವರಿಗೆ ಅದ್ಭುತವಾಗಿರುವಂತಹ ವಿಶೇಷವಾಗಿರುವಂತಹ ಫಲಗಳನ್ನು ಈ ಸಂದರ್ಭದಲ್ಲಿ ಆಗದು ಆಗುವುದಕ್ಕೆ ಮತ್ತು ಪರಿಪೂರ್ಣ ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಯಾವ ರೀತಿ ಅಂದರೆ ಅಂದರೆ ಇಂದಿನ ದಿನಗಳಲ್ಲಿ ನೀವೇನಾದರೂ ಪ್ರಯತ್ನಗಳು ಮಾಡಿ ಸಂಕಲ್ಪವನ್ನು ಮನಸ್ಸಲ್ಲಿ ಅಂದ್ಕೊಂಡು ಅದಕ್ಕೋಸ್ಕರ ಕೆಲವೊಂದು ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಅದನ್ನು ಆರಂಭದಲ್ಲೇ ನಿಲ್ಲಿಸುವುದಾಗಿರ್ಬೋದು ಅಥವಾ ಅರ್ಧಪೂರ್ಣವಾಗಿ ನಿಲ್ಲಿಸಿರುವುದಾಗಿರ್ಬೋದು. ಈ ರೀತಿ ವಿಷಯಗಳನ್ನು ಈ ವಕ್ರ ಸಂಚಾರ ಸಮಯದಲ್ಲಿ ನೀವು ಮತ್ತೆ ಅದನ್ನು ಕೈ ಹಿಡಿದು ಯಶಸ್ವಿ ಮಾಡಿಕೊಳ್ಳೋದಕ್ಕೆ ಮತ್ತು ಅದರಲ್ಲಿ ಸಕ್ಸಸ್ ಕಾಣುವುದಕ್ಕೆ ಅನುಕೂಲವಾಗಿರುತ್ತೆ. ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಗುರುಗ್ರಹವು ದೇವಗುರು ಬೃಹಸ್ಪತಿ ಅಧಿಪತಿಯಾಗಿರುವಂತಹ ಧನಸ್ಸು ರಾಶಿ ಜಾತಕರಿಗೆ ಈ ಶನಿ ಪರಮಾತ್ಮರ ಹಿಮ್ಮುಖ ಚಾಲನೆ, ಈ ವಕ್ರ ಸಂಚಾರ ಯಾವ ರೀತಿ ಫಲಗಳನ್ನು ನೋಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೋಡುವುದಾದರೆ, ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮುಖ್ಯವಾಗಿ ಈ ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಸ್ಥಾನ ಅಂದರೆ ಅರ್ಧಾಷ್ಟಮ ಶನಿ ದೋಷ ಅನ್ನೋದು ಆರಂಭವಾಗಿದೆ. ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅರ್ಧಾಷ್ಟಮ ದೋಷವನ್ನು ನೀಡ್ತಾ ಇರುತ್ತೆ. ಬಟ್ ಈಗ ವಕ್ರ ಸಂಚಾರದಿಂದ ಇವರು ಚತುರ್ಥ ಸ್ಥಾನ ಫಲಗಳನ್ನು ಸ್ವಲ್ಪ ಕಮ್ಮಿ ಮಾಡಿ ಪರಾಕ್ರಮ ಸ್ಥಾನವಾಗಿರುವಂತಹ ತೃತೀಯ ಸ್ಥಾನವನ್ನು ಆಕ್ಟಿವೇಟ್ ಮಾಡಿ ಆ ಸ್ಥಾನದ ಫಲಗಳನ್ನು ಜಾತಕರಿಗೆ ನೀಡುವುದು ಅನ್ನುವುದು ಒಂದು ರೀತಿ ಅದೃಷ್ಟ ಕಾಲ ಅಂತ ಅನ್ನೋದು ಈ ಸಂದರ್ಭದಲ್ಲಿ ಧನಸ್ಸು ರಾಶಿಯವರಿಗೆ ಒಂದು ರೀತಿಯಾಗಿರುವಂತಹ ಒಂದು ಶುಭ ಯೋಗ, ಅದೃಷ್ಟ ಯೋಗ ಅನ್ನುವಂತಹ ವಿಷಯಗಳನ್ನು ತಂದುಕೊಡುತ್ತೆ. ಯಾಕಂದರೆ ಈಗ ಲಾಸ್ಟ್ ಮಾರ್ಚ್ ಇಪ್ಪತ್ತೊಂಬತ್ತು ಏಪ್ರಿಲಿಂದ ಕೆಲವೊಂದು ವಿಷಯಗಳಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಧನಸ್ಸು ರಾಶಿಯವರಿಗೆ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಒತ್ತಡ ಆಗಿರಬಹುದು, ಮುಖ್ಯವಾಗಿ ನಿಮ್ಮ ಕೆಲಸಗಳು ಟೈಮ್ಗೆ ಪೂರ್ತಿಯಾಗದೆ ಸಾಕಷ್ಟು ಫ್ರಸ್ಟ್ರೇಷನ್, ತಾಳ್ಮೆ ಕಳ್ಕೊಳ್ಳೋದಾಗಿರಬಹುದು, ಅದುವೇ ಅಥವಾ ಏನೋ ಒಂದು ಸ್ಥಿರಾಸ್ತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರ್ಬೋದು, ವಾದ ವಿವಾದಗಳಾಗಿರ್ಬೋದು, ಸ್ವಲ್ಪ ಸೆಟಲ್ಮೆಂಟ್ ವಿಷಯಗಳಾಗಿರ್ಬೋದು, ನಿಮ್ಮ ತಾಯಿ ತಂದೆಯ ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಅವರ ಕೆಲವೊಂದು ಅಂದರೆ ಮಧ್ಯದಲ್ಲಿ ಏನಾದರೂ ಮನಸ್ತಾಪಗಳು, ವಿವಾದಗಳು ಆಗಿರುವಂತಹ ಸಂದರ್ಭಗಳಾಗಿರ್ಬೋದು. ಇನ್ನು ವಿದ್ಯಾರ್ಥಿಗಳಾಗಿರುವಂತಹ ಸಂದರ್ಭಗಳಲ್ಲಿ ಈ ಓದಿನ ವಿಷಯದಲ್ಲಿ ಯಾವುದೋ ಒಂದು ರೀತಿಯ ಆತಂಕವನ್ನು ಚತುರ್ಥ ಭಾವ ಆ್ಯಕ್ಟಿವೇಟ್ ಮಾಡ್ತಾ ಇರುತ್ತೆ. ಯಾಕಂದರೆ ಇದು ಚತುರ್ಥ ಭಾವ ಮಾತೃಸ್ಥಾನ, ವಿದ್ಯೆ ಮತ್ತು ಕೆಲವೊಂದು ಆಸ್ತಿ, ವಾರಸತ್ವ ಈ ರೀತಿ ವಿಷಯಗಳ ಬಗ್ಗೆ ಹೇಳ್ತಾ ಇರುತ್ತೆ. ಆದ್ದರಿಂದ ಚತುರ್ಥ ಸ್ಥಾನದಲ್ಲಿರುವಂತಹ ಶನಿ ಶನಿ ಭಗವಾನ ಈ ರೀತಿ ಕೆಲವೊಂದು ತೊಂದರೆಗಳು ಅಥವಾ ಆತಂಕಗಳು ಎದುರಿಸುವುದಕ್ಕೆ ಜಾತಕನ ಈ ವಿಷಯದಲ್ಲಿ ಕೆಲವೊಂದು ಆತಂಕಗಳನ್ನು ಎದುರಿಸುವಂತಹ ಸಂದರ್ಭಗಳು ಇರಬಹುದು. ಇನ್ನು ಅದರ ಜೊತೆಗೆ ಸಾಕಷ್ಟು ಆತಂಕಗಳಾಗಿರ್ಬೋದು, ಇನ್ಸಲ್ಟ್, ಗೌರವ ಕಮ್ಮಿಯಾಗೋದು, ಮುಖ್ಯವಾಗಿ ಈ ವಿಷಯಗಳಿಂದ ಒಂದು ರೀತಿ ಉಪಶಮನ ಅನ್ನೋದು ಈ ವಕ್ರಗಮನ ಸಂಚಾರದಲ್ಲಿ ಶನಿ ಪರಮಾತ್ಮ ನಿಮಗೆ ಅನುಕೂಲ ಮಾಡಿ ಒಂದು ನೂರ ಮೂವತ್ತೇಳು ಮೂವತ್ತೆಂಟು ದಿನಗಳ ಕಾಲ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲರಾಗಿರ್ತಾರೆ. ಅಂದರೆ ಪರಾಕ್ರಮ ಸ್ಥಾನ ಫಲಗಳು ಅಂದರೆ ಚತುರ್ಥ ಸ್ಥಾನ ಫಲಗಳ ಕೊಡುವಂತಹ ಅದು ಪ್ರತಿಕೂಲ ಫಲಗಳಾಗಿರುವಂತಹ ಸಂದರ್ಭಗಳಲ್ಲಿ ಆ ವಿಷಯಗಳಿಂದ ನಿಮಗೆ ಒಂದು ಉಪಶಮನ, ಒಂದು ರಿಲೀಫನ್ನು ಕೊಡುತ್ತಾ, ಮುಖ್ಯವಾಗಿ ಯಾವ ರೀತಿಯ ಅನುಕೂಲ ಫಲಗಳಿರುತ್ತೆ, ಯಾವ ವಿಷಯಗಳಲ್ಲಿ ಉಪಶಮನ ಸಿಗುತ್ತೆ, ಈ ಶುಭ ಯೋಗ ಅದೃಷ್ಟವನ್ನು ತಂದುಕೊಡುತ್ತೆ ಅನ್ನುವಂತಹ ಸಂದರ್ಭಗಳು ನಾವು ನೋಡುವಾಗ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ವಿವಾಹ ಪ್ರಯತ್ನಗಳಾಗಿರ್ಬೋದು, ಕೆಲವೊಂದು ಶುಭ ವಿಷಯಗಳ ಮುಖಾಂತರ ಮನೆಯಲ್ಲಿ ಒಂದು ರೀತಿಯಾಗಿರುವಂತಹ ಒಂದು ಶುಭ ಕಾರ್ಯಗಳ ಪ್ರಸ್ತಾವನೆ ಆಗಿರ್ಬೋದು, ಇಂತಹ ವಿಷಯಗಳಲ್ಲಿ ಅನುಕೂಲ ಅನುಕೂಲತೆ ಇರುತ್ತೆ. ಇಂತಹ ವಿಷಯಗಳಲ್ಲಿ ಸ್ವಲ್ಪ ಸಂತೃಪ್ತಿಕರವಾಗಿರುವಂತಹ ಫಲಗಳನ್ನು ನೀವು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲ ಮದುವೆ, ಶುಭ ಕಾರ್ಯಗಳು, ಈ ಆದಾಯ ಹೆಚ್ಚಾಗೋದು, ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಸೌಲಭ್ಯ ಅನ್ನೋದು, ನಿಮ್ಮ ಕುಟುಂಬ ಸದಸ್ಯರ ನಡುವೆ ಹೊಂದಾಣಿಕೆ ಆಗಿರಬಹುದು, ನೀವು ಮಾಡುವಂತಹ ಕೆಲಸಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರಾಗಿರಬಹುದು, ಅಣ್ಣ ತಮ್ಮಂದರಾಗಿರ್ಬೋದು, ಬಂಧು ಮಿತ್ರಾದಿಗಳಾಗಿರ್ಬೋದು, ನೀವು ಮಾಡುವಂತಹ ಪ್ರಯತ್ನಗಳಿಗೆ ಸಹಕಾರ, ಅದು ಹಣಕಾಸಿನ ಸಹಕಾರ ಆಗಿರ್ಬೋದು, ಮಾತಿನ ಸಹಕಾರ ಆಗಿರ್ಬೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿ ಇರುತ್ತೆ. ಅಂದರೆ ನೀವು ಕೈ ಹಿಡಿರುವಂತಹ ಕೆಲವೊಂದು ಮುಖ್ಯವಾದ ವಿಷಯಗಳಲ್ಲಿ, ಕಂಪ್ಲೀಟ್ ಮಾಡಲೇಬೇಕಾಗಿರುವಂತಹ ಇಂಥ ಒಂದು ವಿಷಯಗಳಲ್ಲಿ ಸಕ್ಸಸ್ಸನ್ನು ಕಾಣುವುದಕ್ಕೆ ಈ ನೂರ ಮೂವತ್ತೇಳು ದಿನಗಳ ಕಾಲ ಅದ್ಭುತವಾಗಿ ನಿಮಗೆ ಯೋಗಕಾರಕವಾಗಿರುತ್ತೆ. ಅದೇ ರೀತಿ ಹಿಂದಿನ ದಿನಗಳಲ್ಲಿ ಏನೋ ಒಂದು ಮನಸ್ತಾಪ ಬಂದು ಏನೋ ಮಾತಿನ ಮಾ ಬರದಲ್ಲಿ ಮಾತಾಡುವಂತಹ ಸಂದರ್ಭಗಳಲ್ಲಿ ನೀವು ಅವರ ಜೊತೆ ಏನಾದರೂ ವಾದ ವಿವಾದಗಳು ಅಥವಾ ಮನಸ್ತಾಪಗಳು ಸ್ವಲ್ಪ ದೂರ ಆಗಿರುವಂತಹ ವ್ಯಕ್ತಿಗಳು ಕೂಡ ಈ ಸಂದರ್ಭದಲ್ಲಿ ನಿಮಗೆ ಸ್ನೇಹ ಹಸ್ತವನ್ನು ನೀಡಿ ಸಾಕಷ್ಟು ಸಹಕಾರವನ್ನು ನೀಡ್ತಾ ಇರ್ತಾರೆ. ಇದೇ ರೀತಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಏನಾದರೂ ಮನಸ್ತಾಪಗಳು ಬಂದು ಅಥವಾ ಈ ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು, ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದು, ಈ ರೀತಿ ಮತ್ತೆ ಪ್ರೇಮಿಗಳು ಈ ಸಂದರ್ಭದಲ್ಲಿ ಒಂದಾಗುವುದಕ್ಕೆ, ಮತ್ತೆ ತಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮತ್ತೊಂದು ಹಂತಕ್ಕೆ ತಗೊಂಡೋಗೋದಕ್ಕೆ ಈ ಸಂದರ್ಭ ಅನುಕೂಲವಾಗಿರುತ್ತೆ. ಅದೇ ರೀತಿ ನಿಮ್ಮ ಸ್ನೇಹಿತರಾಗಿರ್ಬೋದು, ಆಪ್ತರಾಗಿರ್ಬೋದು, ಯಾವುದಾದ್ರೂ ಒಂದು ನಿಮ್ಮ ಕಸಿನ್ಸ್ ಆಗಿರ್ಬೋದು, ಈ ರೀತಿ ಏನೋ ಒಂದು ಭೂಮಿ ವಿಷಯಗಳಲ್ಲೋ ಆಸ್ತಿ ವಿವಾದ ವಿಷಯಗಳಲ್ಲೋ ಏನೋ ಒಂದು ವಿಷಯಗಳಲ್ಲಿ ದೂರ ಆಗಿರುವಂತಹ ಸಂದರ್ಭದಲ್ಲಿ ಮತ್ತೆ ಏನಾದರೂ ಒಂದು ಶುಭ ಕಾರ್ಯ ಬಂತಂತನೋ ಅಥವಾ ಏನೋ ಮತ್ತೆ ನಿಮಗೆ ನಿಮ್ಮನ್ನು ಬಿಟ್ಕೊಡೋಕ್ಕಾಗದೆ ಕೆಲವೊಂದು ವಿಷಯಗಳಲ್ಲಿ ಮತ್ತೆ ಅವರ ಕೆಲವೊಂದು ಆಹ್ವಾನಗಳು ಬರೋದು, ಈ ರೀತಿ ವಿಷಯಗಳಿಂದ ತುಂಬ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ದಂಪತಿಗಳ ನಡುವೆ ಇಂದಿನ ದಿನಗಳಲ್ಲಿ ಏನಾದರೂ ಮನಸ್ತಾಪಗಳು ಬಂದು ಅವರು ಸಪ್ರೇಟ್ ಆಗಿರಬಹುದು ಅಥವಾ ಅವರ ತವರ ಮನೆಗೆ ಹೋಗಿರ್ಬೋದು, ಈ ರೀತಿ ವಿಷಯಗಳಿಂದ ಮತ್ತೆ ತಮ್ಮ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಮತ್ತೆ ಹೊಸ ಜೀವನವನ್ನು, ಹೊಸ ಸಂತೋಷವನ್ನು ಕಂಡುಕೊಳ್ಳೋದಕ್ಕೆ ವೈವಾಹಿಕ ಜೀವನದಲ್ಲಿ ದಂಪತಿಗಳಿಗೆ ತುಂಬ ಅನುಕೂಲವಾಗಿರುತ್ತೆ ಈ ಶುಕ್ರ ಈ ಶನಿ ಪರಮಾತ್ಮನ ವಕ್ರ ಸಂಚಾರದಲ್ಲಿ.
ಅದೇ ರೀತಿ ದೂರ ಪ್ರಾಂತಗಳಲ್ಲಿರುವಂತಹ ನಿಮ್ಮ ಸಂತಾನದ ಜೊತೆ, ಲೈಕ್ ನಾವು ಅಬ್ರಾಡಲ್ಲಿರ್ತಾರೆ, ನೀವು ಅವರಿಂದ ಇಲ್ಲ ಸ್ವಲ್ಪ ದಿನ ಇದ್ದು ಬಿಟ್ಟು ಬಂದು ಈ ಕರೀತಾರೆ, ಇಲ್ಲಿಂದ ಇಲ್ಲಿ ಒಬ್ಬರೇ ಏನು ಮಾಡ್ತೀರಾ, ನೀವು ಇಲ್ಲಿಗೆ ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ದೂರ ಪ್ರಾಂತಗಳಲ್ಲಿರುವಂತಹ ನಿಮ್ಮ ಸಂತಾನದ ಜೊತೆ ಕೆಲವೊಂದು ಸಮಯಗಳ ಕಾಲ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಮಕ್ಕಳು ಮೊಮ್ಮಕ್ಕಳ ಜೊತೆ ಸ್ವಲ್ಪ ಆನಂದವಾಗಿ ಒಂದು ಉತ್ಸಾಹ, ಒಂದು ಒಂದು ರಿಲೀಫ್ ಆಗಿರುವಂತಹ ಒಂದು ಜೀವನವನ್ನು, ಒಂದು ಹ್ಯಾಪ್ ಸಂತೋಷಕರವಾಗಿರುವಂತಹ ಒಂದು ಜೀವನವನ್ನು ಕಂಡುಕೊಳ್ಳೋದಕ್ಕೆ ಇದು ಈ ಸಮಯ ಅದ್ಭುತವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ನೀವು ಇಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಿ ಅದು ಸಕ್ಸಸ್ ಆಗದೆ ಅಥವಾ ಏನಾದರೂ ವಿಳಂಬ ಬಂದು ಮಧ್ಯದಲ್ಲೇ ನಿಂತಿರುವಂತಹ ವಿವಾಹ ಪ್ರಯತ್ನಗಳಾಗಿರ್ಬೋದು, ಉದ್ಯೋಗ ಪ್ರಯತ್ನಗಳಾಗಿರ್ಬೋದು ಅಥವಾ ವಿದೇಶಿ ಪ್ರಯತ್ನಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಪ್ರಯತ್ನ ಮಾಡಿರುವಂತಹ ಸಂದರ್ಭಗಳಲ್ಲಿ ಮತ್ತೆ ಆ ವಿಷಯದಲ್ಲಿ ಏಕಾಗ್ರತೆಯಿಂದ, ಶ್ರದ್ಧೆಯಿಂದ ನಿಮ್ಮ ಎಫರ್ಟ್ಸ್ನ ಡ ಸ್ವಲ್ಪ ಡೆವಲಪ್ ಮಾಡಿದ್ರೆ ಖಂಡಿತವಾಗಿಯೂ ಸಕ್ಸಸ್ ಅನ್ನೋದು ಇರುತ್ತೆ. ಅಂದರೆ ಮೊದಲನೇ ಪ್ರಯತ್ನದಲ್ಲಿ ವಿಫಲ ಆಗಿರ್ತಾರೆ, ಎರಡನೇ ಪ್ರಯತ್ನದಲ್ಲಿ ವಿಫಲ ಆಗಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ನೀವು ಆ ವಿಫಲವಾಗಿರುವಂತಹ ಪ್ರಯತ್ನಗಳನ್ನು ಯಶಸ್ಸಿನ ಕಡೆಗೆ ಕೊಂಡೊಯ್ಯೋದಕ್ಕೆ ಈ ಸಂಚಾರ ಅನ್ನೋದು, ಈ ನೂರ ಮೂವತ್ತೆಂಟು ದಿನಗಳ ಕಾಲ ಈ ಶನಿ ಸಂಚಾರ ಅನ್ನೋದು ನಿಮಗೆ ಅದ್ಭುತವಾಗಿರುತ್ತೆ. ಆದ್ದರಿಂದ ಎಲ್ಲರಿಗೂ ಇದೇ ರೀತಿ, ಯಾಕಂದರೆ ಕೋಟ್ಯಾಂತರ ಜನ ಈ ರಾಶಿಯವರು ಇರ್ತಾರೆ. ಕೆಲವೊಂದು ಜನ, ಕೆಲವೊಂದು ಅಂದರೆ ವ್ಯಕ್ತಿಗಳ ಹತ್ರ ಅವರ ನಕ್ಷತ್ರದ ಮುಖಾಂತರ ಇದು ಧನಸ್ಸು ರಾಶಿ ಅಂತ ಗೊತ್ತಾಗಿರುತ್ತೆ. ಕೆಲವೊಂದು ಜನಕ್ಕೆ ಅವರಿಗೆ ಇಟ್ಟಿರುವಂತಹ ಹೆಸರು ನಾಮ ಮುಖಾಂತರ, ಜನ್ಮನಾಮ ಅಥವಾ ವ್ಯಾವಹಾರಿಕ ನಾಮ ಮುಖಾಂತರ ಧನಸ್ಸು ರಾಸು ಅಂತ ಕನ್ಸಿಡರ್ ಮಾಡ್ತಿರ್ತಾರೆ. ಆದರೆ ಎಲ್ಲರಿಗೂ ಇದೇ ರೀತಿ ಗೋಚಾರ ಫಲಗಳು ಉಂಟು ಮಾಡುತ್ತಾ ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ನಿಮ್ಮ ವೈಯಕ್ತಿಕ ಜನ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಂಡು, ಈಗ ಶನಿ ಪರಮಾತ್ಮ ವಕ್ರ ಸಂಚಾರ ಅನ್ನೋದು, ಶನಿ ಪರಮಾತ್ಮರು ಯಾವ ಸ್ಥಾನದಲ್ಲಿದ್ದಾರೆ ಅದು ನಿಮ್ಮ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡಿಕೊಂಡು ಈಗ ದಶೆ ಅಂತರ್ದಶೆ ಯಾವ ರೀತಿ ಇದೆ, ಯಾಕೆ ನೀವು ಈ ರೀತಿ ಹೇಳಿರುವಂತಹ ಫಲಗಳು ಸಿಗ್ತಾ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ಏನಾದರೂ ದೋಷಗಳು ಕಾಡ್ತಿದೆಯಾ ಇತ್ಯಾದಿ ವಿಷಯಗಳನ್ನು ನೀವು ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮುಖಾಂತರ ಕೂಡ ಸಂಪೂರ್ಣ ಜಾತಕವನ್ನು ನೀವು ತಿಳ್ಕೋಬಹುದಾಗಿರುತ್ತೆ. ಆದ್ದರಿಂದ ಯಾವುದೇ ವಿಷಯನ ನಮಗೆ ಅನ್ವಯ ಮಾಡ್ಕೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ವೈಯಕ್ತಿಕವಾಗಿ ಕೂಡ ಒಮ್ಮೆ ನೀವು ನಿಮ್ಮ ಪ್ರಯತ್ನಗಳನ್ನು ಮಾಡಬೇಕಾಗಿರುತ್ತೆ. ಅಂದರೆ ಪರ್ಟಿಕ್ಯುಲರಾಗಿ ಯಾವುದೇ ಪ್ರಯತ್ನ ಮಾಡಿದ್ರೂ ಆಗುತ್ತಾ ಅನ್ನುವಂತಹ ಸಂದರ್ಭಗಳಲ್ಲಿ ನಿಮ್ಮ ವೈಯಕ್ತಿಕ ಜಾತಕಗಳಲ್ಲಿ ಕೆಲವೊಂದು ವೃತ್ತಿಗಳು ಅನ್ನೋದು ನಿಗದಿ ಮಾಡಿ, ಅಂದರೆ ನೀವಿರುವಂತಹ ನಕ್ಷತ್ರ ಪ್ರಕಾರ, ನಿಮಗಿರುವಂತಹ ಗ್ರಹ ಅನುಕೂಲತೆ ಪ್ರಕಾರ ಕೆಲವೊಂದು ಜನಕ್ಕೆ ಟೆಕ್ಸ್ಟೈಲ್ಸ್, ಕ್ಲಾತ್ ಸ್ಟೋರ್ಸ್ ಮಾಡೋದರಲ್ಲಿ, ಔಷಧ ರಸಾಯನಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಕೆಲವೊಂದು ಜನಕ್ಕೆ ಆಹಾರಕ್ಕೆ ಸಂಬಂಧಪಟ್ಟಂತಹ ಹೋಟೆಲ್ ರೆಸ್ಟೋರೆಂಟ್ ಆಗಿರ್ಬೋದು, ಕೆಲವೊಂದು ಜನಕ್ಕೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಕೆಲವೊಂದು ಜನಕ್ಕೆ ಲಿಕ್ವಿಡ್ ದ್ರವ ಪದಾರ್ಥಗಳಾಗಿರ್ಬೋದು, ಕೆಲವೊಂದಕ್ಕೆ ಡೈರಿ ಫಾರ್ಮ್, ಅಂದರೆ ಅವರವರ ಮುಖ್ಯವಾಗಿ ವೈಯಕ್ತಿಕ ಜಾತಕವನ್ನು ಅನುಸರಿಸಿ ಆ ರೀತಿ ಪ್ರಯತ್ನಗಳು ಮಾಡಬೇಕೇ ಬಿಟ್ಟು ಇಲ್ಲ ಯಾವುದೇ ಪ್ರಯತ್ನ ಮಾಡಬೇಕು ಅಂದ್ಕೊಂಡಿರುವಂತಹ ಸಮಯದಲ್ಲಿ ಏನಕ್ಕೂ ಒಂದಕ್ಕೂ ಕೈ ಹಾಕಿ ಅದು ನಿಮ್ಮ ಜನ್ಮ ಜಾತಕದ ಪ್ರಕಾರ ಅದು ಹೊಂದಾಣಿಕೆ ಬರದೆ ಅದರಲ್ಲಿ ನಷ್ಟಗಳು, ಆತಂಕಗಳು ಈ ರೀತಿ ತಂದುಕೊಳ್ಳುವಂತಹ ಜನರು ಜಾಸ್ತಿ. ಆದ್ದರಿಂದ ಒಮ್ಮೆ ನೀವೇನಾದರೂ ಓನಾಗಿ ವ್ಯವಹಾರ ಮಾಡಬೇಕು ಅಂದ್ಕೊಂಡ್ರೆ ನಿಮ್ಮ ಜನ್ಮ ಜಾತಕ ಚಕ್ರದ ಪ್ರಕಾರ ಯಾವ ವಿಷಯಗಳಿಗೆ ಅನುಕೂಲವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಉತ್ತಮ ಯಶಸ್ಸನ್ನು ಕಾಣಬಹುದು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಂಡು ಆ ವಿಷಯಗಳ ಮೇಲೆ ಪ್ರಯತ್ನಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ ನಿಮಗೆ ಸಾಕಷ್ಟು ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಕಾಣಬಹುದು. ಆದ್ದರಿಂದ ಅದಕ್ಕೆ ನಿಮಗೆ ಅರ್ಹತೆ ಇದೆಯಾ, ಅದರಲ್ಲಿ ನಿಮಗೆ ಅನುಭವ ಇದೆಯಾ, ಅಥವಾ ಅದರಲ್ಲಿ ನಿಮಗೆ ಸಹಕಾರ ನೀಡುವಂತಹ ಅವಕಾಶಗಳಿದೆಯಾ ಅಂತ ತಿಳ್ಕೊಂಡು ಪ್ರಯತ್ನಗಳು ಮಾಡಿ ಸಕ್ಸಸ್ ಆಗಬೇಕಾಗಿರುತ್ತೆ ಕೆಲವೊಂದು ಜನರು. ನಾ ಈ ಧನಸ್ಸು ರಾಶಿಯಲ್ಲಿ ನೋಡುವಾಗ ನಾವು ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರದವರು ಈ ಪರ್ಟಿಕ್ಯುಲರ್ ಆಗಿ ಈ ರಾಶಿಯಲ್ಲಿರ್ತಾರೆ. ಇನ್ನು ಈ ಶನಿ ಪರಮಾತ್ಮರು ದ್ವಿತೀಯ ತೃತೀಯಾಧಿಪತಿಯಾಗಿ ಚತುರ್ಥ ಸ್ಥಾನ ಫಲಗಳನ್ನು ಕೊಡ್ತಾ ಇದ್ದಾರೆ. ನೋಡಿ, ದ್ವಿತೀಯ, ತೃತೀಯ, ಚತುರ್ಥ ಅಂದರೆ ಪ್ರಸ್ತುತ ದ್ವಿತೀಯ ತೃತೀಯಾಧಿ ದ್ವಿತೀಯ ತೃತೀಯಾಧಿಪತಿಯಾಗಿ ಚತುರ್ಥ ಸ್ಥಾನಗಳನ್ನು ಪಡುವಂತಹ ಶನಿ ಪರಮಾತ್ಮರು ಈಗ ಚತುರ್ಥ ಫ ಸ್ಥಾನದ ಫಲಗಳ ಜೊತೆಗೆ ತೃತೀಯ ಸ್ಥಾನದ ಭಾವಫಲಗಳನ್ನು ನೀಡುತ್ತಾ ಸಾಕಷ್ಟು ಶುಭ ವಿಷಯಗಳನ್ನು, ಹಿಂದಿನ ದಿನಗಳಲ್ಲಿ ವೈಫಲ್ಯ ಕಂಡಿರುವಂತಹ ವಿಷಯಗಳನ್ನು ಸಕ್ಸಸ್ ಮಾಡೋದಕ್ಕೆ ಈ ಸಂದರ್ಭ ಇರುತ್ತೆ. ಆದರೆ ಇದೇ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನೀವು ಮುಂಜಾಗ್ರತೆ ಕ್ರಮ ತಗೋಬೇಕಾಗಿರುತ್ತೆ. ಮುಖ್ಯವಾಗಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಮೌಖಿಕ ಔಷಧ ಸೇವನೆ, ಹೋಗಿ ಮೆಡಿಕಲ್ ಶಾಪ್ ಹೋಗಿ ಸ್ವಲ್ಪ ಇದನ್ನ ಐತೆ ಇದೆ ಅದು ಅಂದರೆ ಮಾಮೂಲು ನಾರ್ಮಲ್ ಆಗಿ ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಸ್ವಲ್ಪ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ಸ್ವಲ್ಪ ನೀವು ಅಂದರೆ ಆಡುವಂತಹ ಮಾತುಗಳಾಗಿರ್ಬೋದು, ಈ ಕ್ಷಣಿಕಾವೇಶದಲ್ಲಿ ಕೆಲವೊಂದು ತಮಾಷೆಯಿಂದ ಮಾತಾಡಿದ್ರೂ ಕೆಲವೊಂದು ವಿಷಯಗಳು ಏನಾಗುತ್ತೆ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಅಂದರೆ ಸಮಾಜದಲ್ಲಿ ನಿಮ್ಮ ಗೌರವ ಕಮ್ಮಿ ಆಗ್ದಂಗೆ, ನಿನ್ನ ಕೋಪ ತಾಪಗಳು ಅಹಂಕಾರಕ್ಕೆ ಹೋಗ್ದಂಗೆ ಈಗ ಶನಿ ಪರಮಾತ್ಮನ ದೃಷ್ಟಿಯಿಂದ ಕರ್ಮಕಾರಕ ಆಗಿರೋದ್ರಿಂದ ನೀವು ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನೀವು ಖಂಡಿತವಾಗಿ ಏಕಾಗ್ರತೆಯಿಂದ ಆ ಪರ್ಟಿಕ್ಯುಲರ್ ಡೆಡಿಕೇಶನ್ನಿಂದ ಪ್ರಯತ್ನ ಮಾಡಿದ್ರಲ್ಲಿ ಖಂಡಿತವಾಗಿಯೂ ನಿಮಗೆ ಅದ್ಭುತವಾಗಿರುವಂತಹ ಫಲಗಳಿರುತ್ತೆ. ಇನ್ನು ಈ ಶನಿ ಪರಮಾತ್ಮರು ದಶ ದಶಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರುವಂತಹ ಕಾರಣದಿಂದ ಈಗ ಹಿಂದಿನ ದಿನಗಳಲ್ಲಿ ನೀವು ಉದ್ಯೋಗದಲ್ಲಿ ಯಾವುದೇ ರೀತಿ ಬಂದಿರ್ಬೋದು, ಬಟ್ ಈಗ ಈ ನೂರ ಮೂವತ್ತೆಂಟು ದಿನಗಳ ಕಾಲ ಸ್ವಲ್ಪ ಹೊಸ ರೂಲ್ಸು, ಹೊಸ ರೆಗ್ಯುಲೇಷನ್, ಸ್ವಲ್ಪ ಮೇಲಧಿಕಾರಿಗಳಿಂದ ರೆಗ್ಯು ಯಾವ ಟೈಮಿಗೆ ಬರ್ತೀರಾ, ಏನಕ್ಕೆ ಇಷ್ಟು ಲೇಟು, ದಿನ ಈ ರೀತಿ ಆದರೆ ಆಗಲ್ಲ, ಪದೇ ಪದೇ ಲೀವ್ ಯಾಕೆ ಲೀವ್ಗಳು ಯಾಕೆ ತಗೊಳ್ತೀರಿ, ಈ ರೀತಿ ಕೆಲವೊಂದು ಒತ್ತಡದಿಂದ ಇರುವಂತಹ ವಾತಾವರಣ ಇರುತ್ತೆ. ಆದರೆ ಈಗ ನೀವು ಈ ಡಿಸಿಪ್ಲೈನ್ನ, ಈ ಪಂಕ್ಚುವಾಲಿಟಿನ ಅಭ್ಯಾಸ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ತುಂಬ ಕೆಲವೊಂದು ಜನಕ್ಕೆ ನೀವು ಮಾದರಿಯಾಗ್ತೀರಾ. ಕೆಲವೊಂದು ವಿದ್ ವ್ಯಕ್ತಿ ಸಿಬ್ಬಂದಿಗೆ, ನಿಮ್ಮ ಕೆಳಗಡೆ ಇರುವಂತಹ ವ್ಯಕ್ತಿಗಳಿಗೆ ಕೂಡ ನೀವು ಒಂದು ಅದ್ಭುತವಾಗಿರುವಂತಹ ಒಂದು ಇನ್ಸ್ಪಿರೇಷನ್ ಕೊಡ್ತೀರಾ ಅಂತಲೂ ಹೇಳಬಹುದು. ನಾ ಮುಖ್ಯವಾಗಿ ಈ ಸಂದರ್ಭದಲ್ಲಿ ತಾಯಿ ತಂದೆಯ ಸೇವೆ ಮಾಡ್ಕೊಳ್ತಾ, ಈ ಮಾತೃದೇವೋಭವ ಚತುರ್ಥ ಸ್ಥಾನ ಅಲ್ವ, ತಾಯಿಯ ಮಾತೃಸ್ಥಾನ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ತಾಯಿಯ ಆರೋಗ್ಯದ ಬಗ್ಗೆ ಕೇರ್ ತಗೊಳ್ಳೋದು, ತಾಯಿಗೆ ಸೇವೆ ಮಾಡೋದು, ತಾಯಿಗೆ ಬೇಕಾಗಿರುವಂಥ ಕೆಲವೊಂದು ವಿಷಯಗಳನ್ನು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮಗೆ ಈ ಸಂದರ್ಭದಲ್ಲಿ ನೀಡು ಸಿದ್ಧಿಯಾಗುತ್ತೆ. ಆ ಶನಿ ಪರಮಾತ್ಮರು ನಿಮಗೆ ಈ ವಕ್ರಗಮನ ಸಂಚಾರದಲ್ಲಿ ಅದ್ಭುತವಾಗಿರುವಂತಹ ಫಲಗಳು ನೀಡಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮತ್ತೆ ನಿಮ್ಮೊಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.